ನೋಡಿ, ಮಸಾಲೆ ಚಪಾತಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾನು ಇಲ್ಲಿ ಒಂದು ಕಟ್ ಮಾಡಿಟ್ಟಿದ್ದೆ ನೋಡಿ. ನೋಡಿ, ಒಳಗಡೆ ಈ ಥರ ಹಾಕಿ ಮಕ್ಕಳಿಗೆ ಕೊಟ್ಬಿಟ್ರೈತೆ. ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ, ಶುಕ್ರವಾರ ಮಣ್ಣೆತ್ತಿನ ಅಮಾವಾಸ್ಯೆ. ಇವತ್ತು ನಾನೇನು ಬೇಳೆದು ಹಾಕಲಿಲ್ಲ. ಹಾಗೆ ಏನಾದರೂ ಒಂದು ಸ್ವೀಟ್ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೇನೆ. ಇನ್ನೂ ಏನೂ ಮಾಡ್ತಾಯಿಲ್ಲ. ಯಾವುದಾದ್ರೂ ಒಂದು ಸಜ್ಜಕ ಅಥವಾ ಗೋಧಿ ಪಾಯಸ ಏನಾದರೂ ಮಾಡ್ಬೇಕಂಥೇಳಿ ಇದನ್ನು ಮಾಡಿದ್ದೇನೆ. ಈಗ ಪೂಜೆ, ಬಟ್ಟೆ ತೊಳೆದು ಎಲ್ಲ ಕೆಲಸ ಆಗಿದೆ. ಆಲ್ರೆಡಿ 10:30 ಸಿಕ್ಕಾಪಟ್ಟೆ ಅಂದರೆ ಮಳೆ ಇದೆ ಇವತ್ತು, ಫುಲ್ಲು ಮಳೆ. ಬೆಳಗ್ಗೆನ ಒಂದು ಚೂರು ಬಿಡ್ತಾ ಇಲ್ಲ ಹೊರಗೆ ಹೋಗಲಿಕ್ಕೆ. ಅನ್ನಕ್ಕಿಟ್ಟಿದ್ದೇನೆ ನಾನು ಸ್ವಲ್ಪ ಆಲ್ರೆಡಿ. ಸ್ವಲ್ಪ ಇಲ್ಲಿ ಗುಳ್ಳ ಪದಾರ್ಥ ಮಾಡ್ಬೇಕಂಥೇಳಿ ಗುಳ್ಳ ಎಲ್ಲ ತೊಗೊಂಡಿದ್ದೇನೆ, ಇನ್ನು ಮಾಡಬೇಕಷ್ಟೇ. ನೋಡಿ ಮಳೆ ನೋಡಿ, ಫುಲ್ಲು ಮಳೆ ಇದೆ, ಹೊರಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಲೈಟ್ ಹಾಕಿದ್ದೇನೆ, ಕಾಣ್ತಿರ್ಬೋದು. ಎಲ್ಲ ಮನೆ ಮನೆ ಕತ್ಲೆ ಎಲ್ಲ ಆಗಿದೆ. ತೋರಿಸ್ತೇನೆ ಮಳೆ ಯಾವ ಥರ ಇದೆ ಇವತ್ತಂತೇಳಿ. ಕಿಚನ್ ರೂಮಿನ ಕಿಟಕಿಯಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಮಳೆ ನೋಡಿ. ಅದರಲ್ಲಿ ಗುಡುಗು ಸಿಡ್ಲು ಎಷ್ಟು ಜೋರು ಬರ್ತಾ ಇದೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ನೋಡಿ ಇಲ್ಲಿ. ಓಹೋ ಹೋ ಹೋ. ಮಳೆ ನೋಡಿ. ಅಲ್ಲಿ ನೋಡಿ ಪ್ಯಾಟಿ. ಹೆಂಗೂ ಅನ್ನ ಮಾಡ್ತಾ ಇದ್ದೀನಿ, ನೈವೇದ್ಯಕ್ಕೂ ಆಗುತ್ತೆ. ಇವತ್ತು ಬೇಳೆ ಹಾಕಲಿಲ್ಲ, ಯಾಕಂದರೆ ಯಾರೂ ಅಷ್ಟೊಂದು ತಿನ್ನೋದಿಲ್ಲ ಮತ್ತು ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ಶ್ರೇಯನ್ ಕೇಳಿದೆ ಬೆಳಗ್ಗೆ, ಇಲ್ಲಮ್ಮ ನಮ್ಗೆ ತಿನ್ನೋದಿಲ್ಲ ಅಂತಂದ್ಲು. ಅದಕ್ಕಾಗಿ ಏನಾದರೂ ಪಾಯಸ ಅಥವಾ ಸಜ್ಜಕ ಅಥವಾ ಶಾಂಗಿ ಆದರೆ ಏನಾದರೂ ಬಸದ ನೈವೇದ್ಯ ಮಾಡಿದರೆ ಆಯ್ತು ಅಂತ ಹೇಳಿ ಬಿಟ್ಟಿದ್ದೀನಿ. ಈಗ ಇಲ್ಲಿ ಅನ್ನ ಕೂಡ ಕುದೀತಾ ಇದೆ ಕುಕ್ಕರಲ್ಲಿ. ಮತ್ತು ಗುಳ್ಳ ಪದಾರ್ಥ ಮಾಡ್ತೇನೆ, ಬೇಗ ಬೇಗ ಸ್ವಲ್ಪ ಗುಳ್ಳ ಪದಾರ್ಥ ಮಾಡ್ತೇನೆ. ಯಜಮಾನ್ರು ಹೋಗಿದ್ರು, ಸಿಕ್ಕಾಪಟ್ಟೆ ಮಳೆ ಎಲ್ಲ ಬಂದು ಕೂತಿದ್ದಾರೆ ಅವರು ಕೂಡ. ಏನಿಲ್ಲ, ಟಿವಿ ಅಂತೂ ಇಲ್ಲಿ ಮೊದಲೇ ಇಲ್ಲ ನಮ್ಮದು, ಟಿವಿ ಇಲ್ಲ. ಟಿವಿದು ಕಲೆಕ್ಷನ್ ತೆಗಿಸಿ ಆಲ್ರೆಡಿ 1-1.5 ವರ್ಷ ಆಗ್ತಾ ಬಂತು. ಟಿವಿನೂ ನೋಡ್ಲಿಕ್ಕಾಗಲ್ಲ. ಸ್ವಲ್ಪ ನಮ್ಮ ಫೋನಿಂದ ವೈಫೈ ಕನೆಕ್ಟ್ ಮಾಡಿ ಯೂಟ್ಯೂಬ್ ನೋಡ್ತೀವಿ ಅಷ್ಟೇ. ಹುಡುಗರು ನೋಡಿ ಯಾವ ಥರ ಇದೆ. ನಾನೀಗ ಫೋನ್ ಬಂದ್ ಮಾಡ್ತೀನಿ.
ನೋಡಿ, ಇಲ್ಲಿ ನಾನು ಇಷ್ಟೊಂದು ಪದಾರ್ಥ ಇಟ್ಕೊಂಡಿದ್ದೇನೆ. ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಟೊಮೆಟೊ ಚಪಾತಿ ಮಾಡ್ತಾಯಿದ್ದೀನಿ. ಟೊಮೆಟೊದು ಹಾಕಿ, ತರಕಾರಿ ಎಲ್ಲ ಹಾಕಿ ಇಲ್ಲಿ ಹೇಗೆ ಮಾಡೋದು ಅಂಥೇಳಿ ಕೂಡ ತೋರಿಸ್ತೀನಿ. ಈಗ ಬೇಕಾಗುವಂಥ ಪದಾರ್ಥಗಳನ್ನು ತೋರಿಸ್ಬಿಡ್ತೀನಿ. ಇಲ್ಲಿ ಒಂದು ಟೊಮೆಟೊ ತುಂಬ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಇದು ಮುಳುಸೌಂತೆ ತುಂಬ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ ಸಣ್ಣದಾಗಿ. ಮತ್ತು ಚಿಲ್ಲಿ ಪೌಡರ್, ಇದು ಮಸಾಲೆ ಪೌಡರ್ ಇದೆ. ಮಸಾಲೆ ನಾವು ಹಾಕಿರುವಂಥ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲೆ, ಧನಿಯಾ ಪೌಡರು ಮತ್ತು ಸ್ವಲ್ಪ ಎಣ್ಣೆ ಇಷ್ಟಿದ್ರೆ ಆಯಿತು. ಮತ್ತು ಗೋಧಿ ಹಿಟ್ಟು, ಅಂದರೆ ಚಪಾತಿ ಮಾಡಲಿಕ್ಕೆ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಹಿಟ್ಟು ನಾನು ಆಲ್ರೆಡಿ ಕಲಿಸಿಟ್ಟಿದ್ದೇನೆ. ಈಗ ಇದನ್ನು ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಬೌಲ್ ಇಟ್ಕೊಂಡಿದ್ದೇನೆ. ಇಲ್ಲಿ ಮುಳುಸೌಂತೆ ಕೂಡ ಹಾಕೋತೀನಿ ಎಲ್ಲ. ಮತ್ತು ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ, ಟೊಮೆಟೊ ಹಾಕ್ತಾಯಿದ್ದೀನಿ, ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ನಾನು ಧನಿಯಾ ಇದು ಗರಂ ಮಸಾಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ತಾಯಿದ್ದೀನಿ. ಮತ್ತು ಧನಿಯಾ ಪೌಡರು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ನೋಡಿ, ಧನಿಯಾ ಪೌಡರು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಇದಕ್ಕೆ ಈಗ ಖಾರ ಕೂಡ ಹಾಕ್ತಾಯಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರನ. ಚಿಲ್ಲಿ ಪೌಡರ್ ಇದ್ದರೆ ಉಪಯೋಗಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಏನು ಮಾಡೋದು, ಸ್ಪೂನಿಂದ ಕಲಸಿದ್ರೆ ಇದು ಸರಿ ಆಗೋದಿಲ್ಲ ಫ್ರೆಂಡ್ಸ್. ಇಲ್ಲಿ ಇದು ಸ್ಪೂನಿಂದ ಕಲಸಿದ್ರೆ ಇದು ಸರಿ ಆಗೋದಿಲ್ಲ, ಕೈಯಿಂದನೇ ಕಲಸ್ಕೊತೀನಿ. ಸ್ವಲ್ಪ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಕೂಡ್ಕೊಳ್ಳುತ್ತೆ ಅಂಥೇಳಿ. ನೋಡಿ, ಈ ಥರ ನಾವು ಕಲಸಬೇಕು ಚೆನ್ನಾಗಿ. ಇದು ಹಸಿ ತರಕಾರಿ, ಒಗ್ಗರಣೆದು ಏನು ಹಾಕಿಲ್ಲ ನಾವಿಲ್ಲಿ. ಖಾರ ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ನಾನೀಗ ಎಲ್ಲವನ್ನು ಇದನ್ನು ಕಲಸ್ಕೊಂಡೆಲ್ಲ ಈ ಥರ ಮಾಡಿದ್ನ ಸೈಡ್ ಎತ್ತಿಡ್ತೇನೆ ಈಗ. ನೋಡಿ, ಇಲ್ಲಿ ಗೋಧಿ ಹಿಟ್ಟು ಕೂಡ ನಾನು ನಾದಿಟ್ಟಿದ್ದೆ. ಚಪಾತಿ ಹದಕ್ಕೆ ನಾದಿಟ್ಟರೆ ಸಾಕು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾನು ಯಾವ ಥರ ಚಪಾತಿಗೆ ನಾದ್ಕೋತೀವಿ ನೋಡಿ, ಅದೇ ಥರ ನಾದ್ಕೊಂಡ್ರೆ ಸಾಕು ನಮಗೆ. ನೋಡಿ, ಒಂದಿಷ್ಟು ಚಿಕ್ಕ ಚಿಕ್ಕದು ಉಳ್ಳೆ, ನಾವು ಪೂರಿಗೆಲ್ಲ ಯಾವ ಥರ ತಗೋತೀವಿ ನೋಡಿ, ಇಷ್ಟು ಉಳ್ಳೆ ಮಾಡಿ ಇಟ್ಕೊಂಡ್ಬಿಡ್ತೇನೆ ನಾನೆಲ್ಲ ಈಗ. ನೋಡಿ, ಇಲ್ಲಿ ಈ ಥರ ಚಪಾತಿ ಉಳ್ಳಿ ಮಾಡಿಟ್ಟಿದ್ದೇನೆ. ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ನಾನು ಲಟ್ಟಿಸ್ಕೋತೇನೆ. ಪೂರಿ ಯಾವ ಥರ ಲಟ್ಟಿಸ್ಕೋತೀವಿ ನೋಡಿ, ಅದೇ ಥರ ಲಟ್ಟಿಸ್ಕೊಂಡ್ರೆ ಸಾಕು. ರೌಂಡಾಗಿ ನೋಡಿ, ಇಷ್ಟಿಷ್ಟು ಸಾಕು ನನಗೆ. ಇದನ್ನು ಎತ್ತಿಡ್ತೇನೆ. ಇದೇ ಥರ ನಾನು ಇನ್ನೊಂದು ಕೂಡ ಲಟ್ಟಿಸ್ಕೋತೇನೆ. ನೋಡಿ, ಇದೇ ಥರ ಚೆನ್ನಾಗಿ ಲಟ್ಟಿಸ್ಕೋತೀನಿ ಇದನ್ನು ಕೂಡ.
ನೋಡಿ, ಈ ಥರ ಈಗ ಲಟ್ಸಿದ್ನೆಲ್ಲ ಫ್ರೆಂಡ್ಸ, ಇದಕ್ಕೆ ಮಾಡಿಟ್ಟಿರೋಂಥ ಮಸಾಲೆನ ಇದರೊಳಗಡೆ ಹಾಕ್ತೀನಿ ನೋಡಿ. ಇಷ್ಟು ನಿಮಗೆ ತೆಳುವಾಗಿ ಹರಡಬೇಕು, ತುಂಬ ದಪ್ಪಾಗಿ ಹರಡ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗ ಇದು ಎಡ್ಜಸ್ಟ್, ಯಾಕಂದರೆ ನಮಗೆ ಇದು ಇಡ್ಲಿಗೆ ನೋಡಿ ಒಂದರ ಮೇಲೆ ಒಂದು ಈ ಥರ ಇಟ್ಟು ಒತ್ತಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ಥರ ನಾವು ಶಾಲೆಗೆ ಹೋಗುವಾಗ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಡೈಲಿ ಒಂದೇ ಥರ ಚಪಾತಿ ತಿಂದು ತಿಂದು ಬೋರಾಗಿರುತ್ತೆ ಅವಕ್ಕೂ ಕೂಡ. ನೋಡಿ, ಈ ಥರ ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಇಲ್ಲಾಂದರೆ ನೀವು ಒಂದು ಸ್ವಲ್ಪ ಈ ಥರ ಮಾಡ್ಕೊಂಬಿಡಿ, ಮೇಲ್ಗಡೆನೆ ಕೂತಿರುತ್ತೆ, ಅದೇನು ಏನಿದು ಆಗಲ್ಲ. ಈಗ ಇದನ್ನು ನಾನು ಬೇಯಿಸ್ತೀನಿ. ನೋಡಿ, ಇಲ್ಲಿ ತವಾ ಕಾಯ್ತಾ ಇದೆ. ತವಕ್ಕೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಕೂಡ ಹಾಕ್ತೇನೆ. ಇದನ್ನು ನೋಡಿ, ಇಲ್ಲಿ ನಾವು ಮಾಡಿಟ್ಟಿರೋಂಥದ್ದು ಹಾಕ್ತೇನೆ. ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಕೂಡ ಹಚ್ಕೋತೆ. ಎಣ್ಣೆ ಬೇಡ ಅನ್ನೋರು ತುಪ್ಪ ಕೂಡ ನಾವಿಲ್ಲಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಈಗ ಒಂದು ಸೈಡು ಬೆಂದಿದೆ, ತಿರುಗಿಸಿ ಹಾಕೋತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ಈ ಸೈಡ್ ಕೂಡ ಸ್ವಲ್ಪ ನೀವು ಇಲ್ಲಿ ತುಪ್ಪ ಕೂಡ ಯೂಸ್ ಮಾಡ್ಬೋದು ಅಂತ ಹೇಳಿದ್ದೇನೆ. ತುಪ್ಪ ಅಥವಾ ಇಲ್ಲಾಂದರೆ ಮೇಲ್ಗಡೆ ಬೆಣ್ಣೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಬೇಯಲಿ ಅದು ಫ್ರೆಂಡ್ಸ. ಈ ಸೈಡ್ ಕೂಡ ಬೆಂದಿದೆ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ, ಎರಡು ಸೈಡ್ ಕೂಡ ಬೆಂದಿದೆ. ನಾನೀಗ ಇದನ್ನು ತಕೊಂಡ್ಬಿಡ್ತೇನೆ. ನೋಡಿ, ಮಸಾಲೆ ಚಪಾತಿ ಎಷ್ಟು ಚೆನ್ನಾಗಿ ಬಂತು. ಈಗ ಉಳಿದದ್ದೆಲ್ಲ ಮಾಡಿಟ್ಕೊಂಡು ತೋರಿಸ್ತೇನೆ ನಿಮಗೆ. ನೋಡಿ, ಮಸಾಲೆ ಚಪಾತಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾನು ಇಲ್ಲಿ ಒಂದು ಕಟ್ ಮಾಡಿಟ್ಟಿದ್ದೆ ನೋಡಿ. ನೋಡಿ, ಒಳಗಡೆ ಈ ಥರ ಹಾಕಿ ಮಕ್ಕಳಿಗೆ ಕೊಟ್ಬಿಟ್ರೈತೆ. ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಮಾಡಿ. <laughs> ಶ್ರೇಯಾ ನೋಡಿ, ಒಂದು ಕೈಯ ರಿಮೋಟ್ ಹಿಡ್ದಾಳ, ಒಂದು ಕೈ ಹಿಡಿಸ್ಬಿಡಿತು ಅಂದಾಳೆ. ಇವತ್ತು ಕಾಲೇಜಿಂದ ಬೇಗ ಬಂದಾಳ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಳೆ ಇದೆ ಅಲ್ಲ, ಮಳೆ ಅಂತೂ ಬಿಟ್ಟೇ ಇಲ್ಲ ಇವತ್ತು. ಹಾಗಾಗಿ ಬೇಗ ಬಂದಾಳೆ ಇವತ್ತು 6 ಗಂಟೆಗೆ. 5:30 ತಾನೆ ಶ್ರೇಯಮ್ಮ? 6 ತಾನೆ ಬಂದಾಗ?
5:30 ಆಗಿತ್ತು ಅಂತ ನೋಡಿ. ನಾನು ಟೈಮ್ ನೋಡಿಲ್ಲ, ಮಳೆ ಇದೆಯಲ್ಲ, ನಾನು ಟೈಮ್ ಅಷ್ಟೊಂದು ನೋಡಿಲ್ಲ. ನಮ್ಮದು ಗೋಡೆ ಗಡಿಯಾರ ಸಹ ಇಲ್ಲ, ಮೊಬೈಲಲ್ಲೇ ನೋಡಬೇಕು. ಆಕೆ ಬಂದಾಗ ನೆನಪು ಮಾಡ್ಕೊಂಡು ನೋಡ್ಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ, ಮಣ್ಣೆತ್ತಿನ ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಇವತ್ತು ಬೇಳೆ ಹಾಕಲಿಲ್ಲ, ಏನೂ ಮಾಡಿಲ್ಲ ಫ್ರೆಂಡ್ಸ. ಒಂದು ಸ್ವಲ್ಪ ಸಜ್ಜಕ ಮಾಡಿದೆ, ಎಲ್ಲಿದೆ ನೋಡಿ, ಒಂಚೂರು ಸಜ್ಜಕ ಮಾಡಿದ್ನಿ ನೈವೇದ್ಯಕ್ಕೆ ಅಂತೇಳಿ. ಅನ್ನ ಮಾಡಿದ್ದೆ, ಮತ್ತು ಗುಳ್ಳ ಪದಾರ್ಥ ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೂ ಆಯಿತು, ದೇವ್ರ ನೈವೇದ್ಯನೂ ಆಯ್ತು ಅಂಥೇಳಿ ಅಷ್ಟು ಮಾಡಿ ಬಿಟ್ಟೆ. ತೋರಿಸ್ತೀನಿ ಏನೇನಂತೇಳಿ. ಇಲ್ಲಿ ಸಜ್ಜಕ ಮಾಡಿದ್ನಿ, ಶ್ರೇಯ ನೈವೇದ್ಯಕ್ಕೆ ಹಿಡ್ದದ್ದು ಶ್ರೇಯ ಸ್ವಲ್ಪ ಹಾಕ್ಕೊಂಡು ಇಟ್ಲಾಗೆ. ಮತ್ತು ಅನ್ನ ಇದೆ, ಇದರಲ್ಲಿ ಸ್ವಲ್ಪ ಸಜ್ಜಕ ಇದೆ, ಮತ್ತು ಇಲ್ಲಿ ಗುಳ್ಳ ಪದಾರ್ಥ ಇದೆ ನೋಡಿ, ಗುಳ್ಳ ಪದಾರ್ಥ ಸ್ವಲ್ಪ. ಈಗ ರಾತ್ರಿಗೆ ಅಡುಗೆ ಇದೆ, ಏನು ಮಾಡಲ್ಲ ಫ್ರೆಂಡ್ಸ. ಇಲ್ಲಿ ನೋಡಿ ಪಾತ್ರೆ ತೊಳಿತೇನೆ ಈಗ, ಇದೆಲ್ಲ ಈಗ ತೊಳಿಬೇಕು. ಶ್ರೇಯಾಗ ಸ್ವಲ್ಪ ಕಸ ಗುಡಿಸಿ ದೀಪ ಹಚ್ಚಂತ ಇದ್ದೀನಿ. ಇವತ್ತು ಬಟ್ಟೆ ಹೊಲಿದೆ ನಾನು, ಇಲ್ಲಿ ಕಾಣ್ತಿರ್ಬೋದು ಬಟ್ಟೆ ಚೂರುಗಳು ನೋಡಿ. ಇಲ್ಲಿ ಇವತ್ತು ಬಟ್ಟೆ ಸ್ಟಿಚಿಂಗ್ ಮಾಡಿದ್ದೇನೆ ಸ್ವಲ್ಪ. ಮಳೆನೂ ಇತ್ತು, ಹೊರಗಡೆನೂ ಹೋಗ್ಲಿಕ್ಕೆ ಬರಲ್ಲ ನೋಡಿ. ಈಗೂ ಕೂಡ ಇದೆ ಮಳೆ. ನಿನ್ನೆ ನಮ್ಮ ಮನೆಯವ್ರು ಸ್ವಲ್ಪ ದಾರಿ ಕ್ಲೀನ್ ಮಾಡಿದ್ರು ಅಂಥೇಳಿ ದಾರಿ ಕಾಣ್ತಾ ಇದೆ ನೋಡಿ. ಅಲ್ಲ ಫ್ರೆಂಡ್ಸ, ಸ್ವಲ್ಪ ಹೂವಿನ ಗಿಡಗಳು ತಂದಿದ್ರು, ಹಚ್ಚಿದೀವಿ ಇಲ್ಲೆಲ್ಲ. ನಿನ್ನೆ ಇದೇ ಕೆಲಸ ಮಾಡಿದ್ವಿ ಸಾಯಂಕಾಲ ಸ್ವಲ್ಪ. ಮತ್ತು ಎಲ್ಲ ಎರಡು ದಾಸವಾಳ ಗಿಡ ಕಟ್ ಮಾಡಿದರು ನಿನ್ನೆ ಫುಲ್ಲು ನೋಡಿ. ಇದನ್ನು ಕಟ್ ಮಾಡಿದ್ದಾರೆ, ಮತ್ತು ಹಾಗೆ ಇದನ್ನು ಕೂಡ ಕಟ್ ಮಾಡಿದರು. ಈಗ ಇಲ್ಲೊಂದು ದಾಸವಾಳ ಸಸಿ ಇತ್ತು ಇಲ್ಲಿ, ಅದನ್ನು ಕೂಡ ಅಲ್ಲಿ ನಟ್ಟಿದ್ರು ಯಜಮಾನ್ರು. ಈ ಥರ ಮಳೆ ಇದೆ, ಏನು ಮಾಡೋದು ಹೇಳಿ. ಈ ಥರ ಮನೆಗೆ ಯಾರಾದರೂ ನೆಂಟರು ಬರಬೇಕು ಫ್ರೆಂಡ್ಸ್. ಈಗ ಮಜಾನೋ ಮಜಾ ನೋಡಿ, ಬಟ್ಟೆನೇ ಆರ್ತಾ ಇಲ್ಲ, ಹೇಗೆ ಮಾಡೋದು ಹೇಳಿ. ಗೌರ್ಮೆಂಟ್ ಬಸ್ ಫ್ರೀ ಬಿಟ್ಟ ನಡ್ದೈತೆ, ನೆಂಟ್ರಂತೂ ಇದ್ದೇ ಇದ್ದಾರೆ, ಆದರೆ ನಮ್ಮ ಮನೆಗೆ ಬಂದಿಲ್ಲ ಫ್ರೆಂಡ್ಸ್ ಯಾರು. ಯಾಕಂದರೆ ಎಲ್ಲ ಅವರು ಆ ಕಡೆಗೆ ಹೋಗ್ತಾರಲ್ಲ, ಹಾಗಾಗಿ ಯಾರು ಬಂದಿಲ್ಲ. ಬರೋದು ಬೇಡ, ಈ ಮಳೆದಲ್ಲಿ ಬರೋದು ಬೇಡ ಫ್ರೆಂಡ್ಸ್. ಇಲ್ಲಿ ನೋಡಿ ಬಟ್ಟೆ ನನ್ನ ಹಣೆ ಬರ, ಇಲ್ಲೆಲ್ಲ ಹಾಕಿಬಿಟ್ಟಿನಿ ಬಟ್ಟೆ, ಆರ್ತಾನೇ ಇಲ್ಲ. ಈ ಥರ ಇದೆ ನೋಡಿ, ಇಲ್ಲೆಲ್ಲ ಫುಲ್ಲು ಹಾಕಿಬಿಟ್ಟಿನಿ. ಆ ಕಡೆ ಒಂದಿಷ್ಟು, ಅಲ್ಲೊಂದಿಷ್ಟು, ಇಲ್ಲೊಂದಿಷ್ಟು, ಇಲ್ಲೊಂದು ಸ್ವಲ್ಪ ಈ ಥರ ಹಾಕಿಬಿಟ್ಟು. ಹಾಗಾಗಿ ನೋಡಿ ಈಗ ಕಸ ಗುಡಿಸೋದು, ದೀಪ ಹಚ್ಚೋದು ಮಾಡ್ತೇವೆ. ಇವತ್ತೊಂದು ರೆಸಿಪಿ ಮಾಡಿದ್ದೇನೆ ಫ್ರೆಂಡ್ಸ್, ಅದನ್ನು ನಾನು ಶೇರ್ ಮಾಡ್ಕೋತೀನಿ ನಿಮ್ಮ ಒಟ್ಟಿಗೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಇವರು ಹಿಡ್ಸುಡಿ ಹಿಡ್ಕೊಂಡು ಕೈಯಲ್ಲಿ ರಿಮೋಟ್ ಹಿಡ್ಕೊಂಡು ಅದು ನೆಟ್ ಕನೆಕ್ಟ್ ಮಾಡಿ ಟಿವಿ ಹಚ್ತಾ ಇದ್ದಾಳು, ಅದು ಹತ್ತಾ ಇಲ್ಲ ಫ್ರೆಂಡ್ಸಿಗೆ. ಏನು ಮಾಡ್ತಾಳೆ ಮಾಡಲಿ. ನಾನು ಇಲ್ಲಿ ಸ್ವಲ್ಪ ಅರ್ಧನೇ ಬಟ್ಟೆ ಹೊಲಿದು ಇಟ್ಟೆ ಇವತ್ತು. ಇಲ್ಲೊಂದು ಬಟ್ಟೆ ಇದೆ, ಈಗ ಕಟ್ ಮಾಡಬೇಕು. ಡಿಸೈನ್ ಬಟ್ಟೆ ಇದೆ ನೋಡಿ, ಹೊಲದ ನಂತರ ತೋರಿಸ್ತೇನೆ. ಇದೇ ಥರ ಡಿಸೈನ್ ಇದೆ, ಫ್ರಂಟು ಇದೇ ಥರ ಇದೆ, ಬ್ಯಾಕು ಇದೇ ಥರ ಇದೆ ಸೇಮು. ಇದು ಕೈದು ಮತ್ತು ಸ್ವಲ್ಪ ಬುಟ್ಟ ಹಾಕಿದ್ದಾರೆ ಕೈಗೆ.
ಈಗ ಇದನ್ನು ಕಟ್ ಮಾಡಬೇಕು. ನಾನು ಮೊದಲಿಗೆ ಪೇಪರ್ ಕಟ್ ಮಾಡಿರ್ತೀನಿ, ಅದನ್ನು ಇಟ್ಟು ಲೈನಿಂಗ್ ಮೇಲೆ, ಇದು ಲೈನಿಂಗು, ಲೈನಿಂಗ್ ಮೇಲಿಟ್ಟು ಕಟ್ ಮಾಡ್ತೇವೆ ಪಿನ್ನೆಲ್ಲ ಹಾಕಿ. ಅದಕ್ಕಾಗಿ ಈಗ ಅದಷ್ಟು ಮಾಡ್ಕೋತೀನಿ, ಮತ್ತೆ ಸಿಗ್ತೀನಿ.